ಸೊ ನೆಕ್ಸ್ಟ್ ಗಾಡಿ ನೋಡ್ತಿರ್ಬೋದು, Maruti Swift 2009 LXI. Sir, detail ಹೇಳಿ ಸರ್ ಇನ್ನು.
Sir, 2009, second owner sir ಇದು ವೆಹಿಕಲ್ ಸರ್. 80,000 ರನ್ ಆಗಿದೆ.
Okay.
Sir, LXI variant, AC, power steering, two door front power ಬರುತ್ತೆ ಸರ್ ಇದರಲ್ಲಿ.
ಓಕೆ, ಗಾಡಿ ನೋಡ್ತಾ ಇರ್ಬೋದು, ವೆಲ್ ಮೇಂಟೈನ್ ಆಗಿದೆ. ಸೊ ಇಂಟೀರಿಯರ್ ಕೂಡ. ಸೊ ಕಾಲೇಜ್ ಹುಡುಗರು ತುಂಬಾ ಜನ ರೆಡ್ ಕಲರ್ ಹುಡುಕ್ತಾ ಇರ್ತಾರೆ, ಚೆರಿ ರೆಡ್. ಗಾಡಿ ನೋಡ್ತಾ ಇರ್ಬೋದು, ಒಂದು ಸ್ಕ್ರಾಚ್ ಇಲ್ಲ, ಒಂದು ಡೆಂಟ್ ಇಲ್ಲ. LXI.
Sir, ಅದು ಸಹ ನಿಮಗೆ Mysuru registration vehicle sir.
KA 55 Mysuru registration. Sir, price ಹೇಳಿ sir.
Sir, 2,65,000 sir vehicle.
Final price sir?
Sir, final price ನಿಮ್ಮ ಚಾನಲ್ ಮುಖಾಂತರ ಬಂದರೆ 2,35,000 ರೂಪಾಯಿ ಗಾಡಿ ಮಾಡಿಸ್ಕೊಡ್ತೀನಿ sir.
2,35,000 ರೂಪಾಯಿ ಫೈನಲ್ ಆಗುತ್ತೆ. swift ಸೂಪರ್ ಗಾಡಿ. Hi, Mysore All In One Vlogsಗೆ ಸ್ವಾಗತ. ನಾನು ನಿಮ್ಮ ನವೀನ್ ಕುಮಾರ್ ಮಾತಾಡ್ತಾ ಇದ್ದೀನಿ, ಕನ್ನಡ ಹುಡುಗ. ಇವತ್ತೊಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಲಾಸ್ಟ್ ವಿಡಿಯೋ ಮಾಡಿದ್ದೆ, ಇಲ್ಲಿ ತುಂಬಾ ಜನ ಬಂದು ಗಾಡಿಗಳು ತಗೊಂಡೋಗಿದ್ದಾರೆ, ಒಳ್ಳೆ ಟೇಸ್ಟ್, ಒಳ್ಳೆ ರೇಟಲ್ಲಿ ತಗೊಂಡೋಗಿದ್ದಾರೆ. ಸೊ ಪಾರ್ಟ್ 2 ಮಾಡಿ ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ಬಂದಿದ್ದೀನಿ. ತುಂಬಾ ಗಾಡಿಗಳು ಹೊಸ ಸ್ಟಾಕ್ಗಳು ಬಂದಿದೆ. ಸೊ ಅದಕ್ಕೋಸ್ಕರ ಇಲ್ಲಿ ಮಾಲೀಕರ ಹತ್ರ ಇದ್ದಾರೆ. ಇವತ್ತು ಎಲ್ಲ ಗಾಡಿಗಳ ಡೀಟೇಲ್ಸ್ ಹೇಳೋಣ. Hi, welcome to our channel sir.
Hi sir, thank you sir, thank you sir.
Sir, ನಿಮ್ಮ ಹೆಸರು?
Suhail Sharif ಅಂದ್ಬಿಟ್ಟು.
ಸುರೇಶ್. ಎಷ್ಟು ಗಾಡಿಗಳಿದೆ ಇವತ್ತು? ಎಲ್ಲ ಗಾಡಿಗಳ ಡೀಟೇಲ್ಸ್ ಹೇಳಿ ಸರ್.
ಸರ್, ಒಂದು 30ರಿಂದ 35 ಗಾಡಿಗಳಿದೆ ಸರ್ ನಮ್ಮ ಹತ್ರ.
ಓಕೆ, ಸೊ ಎಲ್ಲ ಪ್ರತಿಯೊಂದು ಗಾಡಿಗಳ ಬಗ್ಗೆ ಮಾಹಿತಿ ಕೊಡಿ.
Sure, ಖಂಡಿತ ಕೊಡೋದ ಸರ್,
ಮತ್ತೆ ನಮ್ಮ ಕಮೆಂಟ್ಗಳು ತುಂಬಾ ಹಾಕ್ತಾ ಇದ್ದಾರೆ, ಪಾರ್ಟ್ 2 ಮಾಡಿ ಅಂತ. ತುಂಬಾ ಗಾಡಿಗಳು ಸೋಲ್ಡ್ ಔಟ್ ಆಗಿದೆ ಅಂತ ಹೇಳಿದ್ರು ನಮ್ಮ ಚಾನಲ್ ಮುಖಾಂತರ.
ಖಂಡಿತ. ಹೌದು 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 ಸರ್, ಕೊಟ್ಟಿದ್ದೀವಿ,
ಸೊ ಇವತ್ತು ಹೊಸ ಸ್ಟಾಕ್ ಬಂದಿದೆ ಅಂತ ಹೇಳಿದ್ರಿ. ಎಲ್ಲ ಗಾಡಿಯ ಬಗ್ಗೆ ಡೀಟೇಲ್ ಆಗಿ ಹೇಳಿ ಸರ್.
ಖಂಡಿತ ಸರ್.
ಸರ್, ಇಲ್ಲೊಂದು ಅಂಬಾರಿ ಇದೆಲ್ಲ, ಡೀಟೇಲ್ ಹೇಳಿ sir.
Sir, 2018, single owner sir ಇದು vehicle sir.
Okay okay
Two wheel drive ಇದು sir. ಇದು ಬಂದ್ಬಿಟ್ಟು 28 ಲ್ಯಾಕ್ಸ್ ಹೇಳ್ತವ್ರೆ, 28 ಹೇಳ್ತವ್ರೆ, 27.5ಗೆ ನಿಮಗೆ ಮಾಡಿಸ್ಕೊಡ್ತೀನಿ ಸರ್, ಖಂಡಿತ ಕಸ್ಟಮರ್ ಬಂದರೆ.
sir, single ಓನರಾ sir?
Single owner sir, ಶೋರೂಮ್ ರೆಕಾರ್ಡೆಡ್, 2 ಲಕ್ಷ ಓಡಿದೆ ಸರ್, ವಿತ್ ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸ್ ಇದೆ ಸರ್.
With showroom record ಇದೆಯಾ? ಸೊ ನೋಡ್ತಾ ಇರ್ಬೋದು, ಗಾಡಿ ಕಂಡೀಷನ್ ತುಂಬಾ ವೆಲ್ ಮೇಂಟೈನ್ ಆಗಿದೆ. ಒಂದು ಸ್ಕ್ರಾಚ್ ಇಲ್ಲ, ಒಂದು ಡೆಂಟ್ ಇಲ್ಲ. ಟೈರ್ ಕಂಡೀಷನ್ ಕೂಡ ನೋಡ್ಬೋದು, ವಿತ್ ಮ್ಯಾಗ್ ವೀಲ್ ಇದೆ. ಗಾಡಿ ಮಾತ್ರ ಅಲ್ಟಿಮೇಟ್ ಆಗಿದೆ, ವೆಲ್ ಮೇಂಟೈನ್ ಆಗಿದೆ. ಸರ್, ಇದ್ರ ಪ್ರೈಸ್ ಇನ್ನೊಂದ್ಸಲ ಹೇಳ್ಬಿಡಿ ಸರ್.
ಸರ್?
ಇದ್ರ ಪ್ರೈಸ್ ಇನ್ನೊಂದ್ಸಲ ಹೇಳಿ ಸರ್.
ಸರ್, 28 ಲ್ಯಾಕ್ಸ್ ಹೇಳ್ತವ್ರೆ, 27.5ಗೆ ಕಸ್ಟಮರ್ ಹತ್ರ ಮಾಡಿಸ್ಕೊಡ್ತೀನಿ ಸರ್.
ಸರ್, ಲೋನ್ ಆಗುತ್ತಾ ಸರ್?
100% ಲೋನ್ ಆಗುತ್ತೆ ಸರ್.
ಎಷ್ಟಾಗ್ಬೋದು ಸರ್ ಲೋನು?
ಸರ್, ಒಂದು 20 ಲ್ಯಾಕ್ಸ್ ತನಕನೂ ಲೋನ್ ಮಾಡಿಸ್ಕೊಡ್ತೀನಿ.
ಆದ್ರೆ ವಿತ್ ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು, ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು.
ಚೆನ್ನಾಗಿರ್ಬೇಕು ಸರ್.
ಸೊ ಇಂಟೀರಿಯರ್ ನೋಡ್ಬೋದು, ತುಂಬಾ ನೀಟ್ ಕಂಡೀಷನ್ ಇದೆ. ವಿತ್ ಲೆದರ್ ಸೀಟ್ಸ್ ಇದೆ, ಟಚ್ ಸ್ಕ್ರೀನ್ ಇದೆ. ಸೊ ಸೀಟ್ಸ್ ಕವರ್ಸ್ ಕೂಡ ನೋಡ್ಬೋದು, ವೆಲ್ ಮೇಂಟೈನ್ ಆಗಿದೆ ಗಾಡಿ. ಸೊ ಟೈರ್ ಕಂಡೀಷನ್ ಕೂಡ ನೋಡ್ಬೋದು, ತುಂಬಾ ನೀಟ್ ಕಂಡೀಷನ್ ಇದೆ. Sigma Fortuner. Sir, Kia Seltos ಇದೆ, ಡೀಟೇಲ್ ಹೇಳಿ sir.
Sir, 2019-20 ಇದು, 2019 manufacturing, 2020 registration sir. Second owner ಆಗಿರ್ತದೆ. 78,000 kilometers run ಆಗಿದೆ ಸರ್ ಈ vehicle.
Single owner sir?
ಜಿನ್ಯನ್ Second owner sir.
Second owner. Petrol diesel sir?
ಹೌದು Sir, petrol variant.
Petrol variant. So ನೋಡ್ತಾ ಇರ್ಬೋದು, ಗಾಡಿ ವೆಲ್ ಮೇಂಟೈನ್ ಆಗಿದೆ. ಸೊ ಇಂಟೀರಿಯರ್ ಕೂಡ ನೋಡ್ಬೋದು.
ತುಂಬ ನೀಟ್ ಕಂಡೀಷನ್ ಆಗಿದೆ. So take and drive condition ಇದೆ ಗಾಡಿ.
ಟಾಪ್ ಎಂಡ್ ವೇರಿಯಂಟ್ ಆಗಿರ್ತದೆ, without sunroof sir.
top end ಮಾಡಲು. ಸೊ ಟೈರ್ ಕಂಡೀಷನ್ ಕೂಡ ನೋಡ್ಬೋದು. ಸರ್, ಲೋನ್ ಆಗುತ್ತಾ ಸರ್?
ಸರ್, ಖಂಡಿತ ಲೋನ್ ಆಗುತ್ತೆ ಸರ್, ಸಿಬಿಲ್ ಚೆನ್ನಾಗಿರಬೇಕು.
ಸೊ ಲೋನ್ ಆಗುತ್ತೆ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ. ಸರ್, ಫೈನಲ್ ಒಂದು ಪ್ರೈಸ್ ಹೇಳಿ sir.
Sir, final price sir 10 lakhs, sorry, 11,25,000 ಹೇಳ್ತಾವ್ರೆ. ಬಂದರೆ ಒಂದು 10.5ಗೆ ಮಾಡಿಸ್ಕೊಡ್ತೀನಿ ಸರ್.
10.5ಗೆ ಅಂದರೆ 10,50,000 ರೂಪಾಯಿಗೆ ಗಾಡಿ ಓಕೆ ಆಗುತ್ತೆ ಆನ್ ಟೇಬಲ್. ಸೊ ನೆಕ್ಸ್ಟ್ ಗಾಡಿ ನೋಡ್ತಿರ್ಬೋದು, ಇನೋವಾ ಇದೆ. ಸರ್, ಡೀಟೇಲ್ ಹೇಳಿ ಸರ್.
ಸರ್, 2013 ಇದು, ಥರ್ಡ್ ಓನರ್ ಆಗಿರ್ತದೆ ಸರ್. ಈ ಬಂದ್ಬಿಟ್ಟು ವಿ ವೇರಿಯಂಟು.
ಓಕೆ.
ಕಲರು ಮತ್ತು ಇಂಟೀರಿಯರ್ ಎಲ್ಲ ನೀವು ನೋಡ್ಬೋದು ಸರ್, ತುಂಬ ನೀಟ್ ವೆಲ್ ಮೇಂಟೈನ್ ಮಾಡಿದ್ದಾರೆ.
ಎಷ್ಟು ಕಿಲೋಮೀಟರ್ ಡ್ರಿವನ್ ಆಗಿದೆ ಸರ್?
ಸರ್, ಇದು ಬಂದ್ಬಿಟ್ಟು ನಿಮಗೆ 1 ಲಕ್ಷದ 2 ಲಕ್ಷ ಚಿಲ್ಲರೆ ರನ್ ಆಗಿದೆ ಸರ್ ಇದು.
ಇದು ಶೋರೂಮ್ ರೆಕಾರ್ಡಾ sir?
Sir, showroom recorded.
Showroom history ಇದೆ.
Showroom recorded, third owner, C gold colour.
Gold colour.
Innova V variant sir ಇದು.
ನೋಡ್ತಾ ಇರ್ಬೋದು, ಕ್ಯಾಪ್ಟನ್ ಸೀಟ್ಸ್ ಇದೆ ಇದರಲ್ಲಿ. ಸೊ ಗಾಡಿ ತುಂಬಾ ನೀಟ್ ಕಂಡೀಷನ್ ಆಗಿದೆ, ನೋಡ್ತಾ ಇರ್ಬೋದು. K09 ಅಂದ್ರೆ ಬ್ಯಾಂಗ್ಳೂರ್ ರಿಜಿಸ್ಟ್ರೇಷನ್ ಗಾಡಿ ಇದು. Innova 2.5 V version. So ಗಾಡಿ ನೋಡ್ತಾ ಇರ್ಬೋದು, ತುಂಬಾ ವೆಲ್ ಮೇಂಟೈನ್ ಆಗಿದೆ. ಟೈರ್ ಕಂಡೀಷನ್ ಕೂಡ. ಸರ್, ಇದು ಆಸ್ಕಿಂಗ್ ಪ್ರೈಸ್ ಹೇಳಿ ಸರ್.
ಸರ್, 9,85,000 ಹೇಳ್ತಾವ್ರೆ. ಕಸ್ಟಮರ್ ಬಂದ್ರೆ, ಸಿಬಿಲ್ ಚೆನ್ನಾಗಿದ್ರೆ ಸರ್, ಅವ್ರಿಗೆ 8 ಲಕ್ಷ ಲೋನೇ ಮಾಡಿಸ್ಕೊಡ್ತೀನಿ ಸರ್.
8 ಲಕ್ಷ ಲೋನೇ ಆಗುತ್ತೆ.
8 ಲಕ್ಷ ಲೋನೇ ಮಾಡಿಸ್ಕೊಡ್ತೀನಿ ಸರ್.
ಫೈನಲ್ ಎಷ್ಟಕ್ಕಾಗತ್ತೆ ಸರ್?
ಸರ್, ಒಂದು 9,25,000ಗೆ ಮಾಡಿಸ್ಕೊಡ್ತೀನಿ.
ಅಂದ್ರೆ 9,25,000ಕ್ಕೆ ಈ ಗಾಡಿ ಫೈನಲ್ ಆಗುತ್ತೆ, ಲೋನ್ ಕೂಡ ಆಗುತ್ತೆ. Innova V variant. Next ಗಾಡಿ ನೋಡ್ತಿರ್ಬೋದು, ಆಲ್ಟೋ, ಬಡವರ ಬಾದಾಮಿ. ಸರ್, ಹೇಳಿ ಸರ್, ಡೀಟೇಲ್ ಹೇಳಿ sir.
Sir, 2006, second owner ಆಗಿರ್ತದೆ ಸರ್ ಇದು. 1,45,000 ಓಡಿದೆ. Sir, recorded showroom history vehicle ಅಲ್ಲಿ ಇದೆ ಸರ್ ಇದು. ಸರ್, 1,55,000 ಹೇಳ್ತಾವ್ರೆ, ಸ್ಲೈಟ್ ನೆಗೋಷಿಯಬಲ್ ಆಗುತ್ತೆ ಸರ್.
ಅಂದ್ರೆ 1,55,000 ಹೇಳ್ತಾ ಇದ್ರೆ ಆನ್ ಟೇಬಲ್ ಬಂದ್ರೆ ಇನ್ನು ಕಮ್ಮಿ ಆಗುತ್ತೆ. ಗಾಡಿ ನೋಡ್ತಿರ್ಬೋದು, ವೆಲ್ ಮೇಂಟೈನ್ ಆಗಿದೆ. ಸೊ ಒಳ್ಳೆ ಮೈಲೇಜ್, 20+ ಅಂತೂ ಮೈಲೇಜ್ ಎಕ್ಸ್ಪೆಕ್ಟ್ ಮಾಡ್ಬೋದು. ನಾಲ್ಕು ಜನಕ್ಕೆ ಮಾತ್ರ ಹೇಳಿ ಮಾಡಿಸಿದ ಗಾಡಿ Alto. So maintenance totally free ಇರುತ್ತೆ. ಸೊ ಇಂಟೀರಿಯರ್ ಕೂಡ ನೋಡ್ತಾ ಇರ್ಬೋದು, ಒಳ್ಳೆ ಸೀಟ್ಸ್ ಇದೆ, ವಿತ್ ಮ್ಯೂಸಿಕ್ ಸಿಸ್ಟಮ್ಸ್ ಇದೆ.
FC, insurance ಎಲ್ಲ ರನ್ನಿಂಗ್ ಇದೆ sir.
FC, insurance ಎಲ್ಲ ರನ್ನಿಂಗ್ ಇದೆ. ನೆಕ್ಸ್ಟ್ ಗಾಡಿ ನೋಡ್ತಿರ್ಬೋದು, ಟಾಟಾ ಇಂಡಿಗೋ ಮರೀನಾ. ಡೀಟೇಲ್ ಹೇಳಿ sir.
Sir, 2009, second owner sir, fresh FC, fresh insurance sir ಇದು.
ಎಷ್ಟು ಕಿಲೋಮೀಟರ್ ಡ್ರಿವನ್ ಆಗಿದೆ ಸರ್?
ಸರ್, 1 ಲ್ಯಾಕ್ಸ್ ರನ್ನಿಂಗ್ ಆಗಿದೆ ಸರ್ ಇದು.
ಸೊ ಟೈರ್ ಕಂಡೀಷನ್ ಕೂಡ ನೋಡ್ತಾ ಇರ್ಬೋದು.
ಎಲ್ಲ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. IndiGo Marina sir, petrol diesel sir?
Sir, diesel variant ಆಗಿರ್ತದೆ.
ಓಕೆ.
ಸರ್, ಪ್ರೈಸ್ ಬಂದ್ಬಿಟ್ಟು ನಿಮಗೆ 1,38,000 ರೂಪಾಯಿ ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ ಸರ್. ಇಂಡಿಗೋ ಮೆರಿನಾ.
1,38,000 ಹೇಳ್ತಾ ಇದ್ದಾರೆ. ಸೊ ನೆಗೋಷಿಯಬಲ್ ಆಗುತ್ತೆ on table. IndiGo Marina KA 03 ಅಂದರೆ ಬೆಂಗಳೂರು ನೋಂದಾಯಿತ ಕಾರ್ ಆಗಿರುತ್ತದೆ ಇದು. ಸೊ ಮೈಲೇಜ್ ಅಂತೂ 20+ ಅಂತೂ ಹೈವೇಲಿ ಬರುತ್ತೆ. ಮತ್ತು ಟಾಟಾ ಗಾಡಿ ಅಂದರೆ ಬಿಲ್ಡ್ ಕ್ವಾಲಿಟಿ ಅಂತೂ ಎಲ್ಲರಿಗೂ ಗೊತ್ತೇ ಇರುತ್ತೆ. ಗಾಡಿ ಮಾತ್ರ ಸೂಪರ್ ಆಗಿದೆ, ರೆಡ್ ಕಲರಲ್ಲಿದೆ. ನೆಕ್ಸ್ಟ್ ಗಾಡಿ ನೋಡ್ತಿರ್ಬೋದು, ಫಿಯಟ್ ಪುಂಟೋ ಇದೆ. ಸರ್, ಡೀಟೇಲ್ ಹೇಳಿ ಸರ್.
ಸರ್, 2010 ಆಗಿರ್ತದೆ sir.
Okay.
Single owner vehicle. Sir, 1 lakh kilometre run ಆಗಿದೆ ಸರ್. 185 ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ. ಫ್ರೆಶ್ FC, fresh insurance ಇರ್ತದೆ ಸರ್ ನಿಮಗೆ.
1,85,000 ಹೇಳ್ತಾ ಇದ್ದಾರೆ. ಸೊ ಆನ್ ಟೇಬಲ್ ಬಂದರೆ ನೆಗೋಷಿಯಬಲ್ ಆಗುತ್ತೆ. ಗಾಡಿ ನೋಡ್ತಾ ಇರ್ಬೋದು, ಗ್ರೇ ಕಲರ್ ಇದೆ. ಸೊ ಟೈರ್ ಕಂಡೀಷನ್ ಕೂಡ ತುಂಬಾ ಕಂಡೀಷನ್ ಆಗಿದೆ, ಟೈರ್ ಕಂಡೀಷನ್ ಕೂಡ. ಸೊ ಇಂಟೀರಿಯರ್ ತೋರಿಸ್ತೀನಿ. ಸೊ ಇಂಟೀರಿಯರ್ ಕೂಡ ನೋಡಿ ಎಷ್ಟು ನೀಟಾಗಿದೆ. ಸೊ ಮೈಲೇಜ್ ಅಂತೂ ಫಿಯೇಟಲ್ಲಿ ಮಾತಾಡಂಗೆ ಇಲ್ಲ. ಒಂದು ಸ್ಕ್ರಾಚ್ ಇಲ್ಲ, ಒಂದು ಡೆಂಟ್ ಇಲ್ಲ. ನೋಡ್ತಾ ಇರ್ಬೋದು ಎಷ್ಟು ನೀಟ್ ಕಂಡೀಷನ್ ಇದೆ. KA 02 ಅಂದ್ರೆ ಬೆಂಗಳೂರು ನೋಂದಾಯಿತ ಗಾಡಿ ಆಗಿರ್ತದೆ. ಸೊ ನೋಡ್ತಾ ಇರ್ಬೋದು, ಇನ್ನೊಂದು ಫಿಯೇಟ್ ಪುಂಟೋ ಇದೆ, KA 12 Madikeri registration. Detail ಹೇಳಿ ಸರ್.
ಸರ್, 2012 ಇದು, ಸೆಕೆಂಡ್ ಓನರ್ ಆಗಿರ್ತದೆ ಸರ್. FC, insurance running ಇದೆ ಸರ್ ಇದು.
ಓಕೆ, ಎಷ್ಟು ಕಿಲೋಮೀಟರ್ ಡ್ರಿವನ್ ಆಗಿದೆ ಸರ್?
ಸರ್, 80 ಸಮಥಿಂಗ್ ರನ್ ಆಗಿದೆ ಸರ್ ಇದು.
ಓಕೆ, ಸೊ ನೋಡ್ತಾ ಇರ್ಬೋದು ಟೈರ್ ಕಂಡೀಷನ್ ಕೂಡ ವೈಟ್ ಕಲರ್ ಅಲ್ಲಿ. ಆಗಲೇ ನೋಡಿದ ಒಂದು ಗ್ರೇ ಕಲರ್ ಇತ್ತು, ಈಗ ವೈಟ್ ಕಲರ್ ಒಂದಿದೆ. ಎರಡು ಗಾಡಿ ಇದೆ. ಸೊ ಎರಡು ಗಾಡಿನೂ ವೆಲ್ ಮೇಂಟೈನ್ ಆಗಿದೆ.
ಮತ್ತೆ ಮೈಲೇಜು ನಿಮಗೆ 20+ ಬರುತ್ತೆ ಸರ್ ಇದರಲ್ಲಿ.
20+ ಅಂತೂ ಮೈಲೇಜ್ ಬರುತ್ತೆ. ಸೊ ಬ್ಯಾಕ್ ಸೈಡ್ ನೋಡ್ತಾ ಇರ್ಬೋದು. ಸೊ ಟೈರ್ ಕಂಡೀಷನ್ ಕೂಡ ನೋಡಿ ಎಷ್ಟು ನೀಟಾಗಿದೆ. ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ನಾಲ್ಕುವೆ. ಫೈನಲ್ ಏನು ಪ್ರೈಸ್ ಸರ್?
ಸರ್, 2,20,000 ಹೇಳ್ತವ್ರೆ, ನೆಗೋಷಿಯಬಲ್ ಆಗುತ್ತೆ ಸರ್. 2012 ಮಾಡಲ್, 220 ಹೇಳ್ತವ್ರೆ, ನೆಗೋಷಿಯಬಲ್ ಆಗುತ್ತೆ.
2,20,000. 2,25,000 ಹೇಳ್ತಾ ಇದ್ದಾರೆ. ಸೊ ಇನ್ನೂ ನೆಗೋಷಿಯಬಲ್ ಆಗುತ್ತೆ On table.
ಇನ್ನೂ ನೆಗೋಷಿಯಬಲ್ ಆಗುತ್ತೆ ಸರ್.
Next ಗಾಡಿ ನೋಡ್ತಿರ್ಬೋದು, Hyundai i10 1.2 Magna. Sir, ಹೇಳಿ ಸರ್.
ಸರ್, 2010, ಸಿಂಗಲ್ ಓನರ್ ಆಗಿರ್ತದೆ ಸರ್.
ಓಕೆ.
ಬರೀ 19,000 ಕಿಲೋಮೀಟರ್ ರನ್ ಆಗಿದೆ. 2,75,000 ಹೇಳ್ತವ್ರೆ, ನೆಗೋಷಿಯಬಲ್ ಆಗುತ್ತೆ ಸರ್ ವೆಹಿಕಲ್ನ.
2,75,000 ಹೇಳ್ತಾ ಇದ್ದಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಬರೀ 19,000ನೇ ಓಡಿರೋದು ಸರ್ ವೆಹಿಕಲ್.
ಬರೀ 19,000 ಕಿಲೋಮೀಟರ್ ಡ್ರಿವನ್ ಆಗಿದೆ.
ಶೋರೂಮ್ ರೆಕಾರ್ಡೆಡ್ ಅಲ್ಲಿ ಇದೆ ವೆಹಿಕಲ್.
ಮತ್ತೆ ಶೋರೂಮ್ ರೆಕಾರ್ಡ್ ಗಾಡಿ ನೋಡ್ತಾ ಇರ್ಬೋದು.
KA 09.
KA 09 Mysuru ಗಾಡಿ. ಸೊ ವೆಲ್ ಮೇಂಟೈನ್ ಆಗಿದೆ, ಒಂದು ಸ್ಕ್ರಾಚ್ ಇಲ್ಲ, ಡೆಂಟ್ ಇಲ್ಲ. ಟೈರ್ ಕಂಡೀಷನ್ ಕೂಡ ನೋಡ್ತಾ ಇರ್ಬೋದು. ಸೊ ಇಂಟೀರಿಯರ್ ನೋಡಿ, ತುಂಬಾ ನೀಟ್ ಕಂಡೀಷನ್ ಆಗಿದೆ.
ಸೊ ಸೀಟ್ಸ್ ಆಗ್ಬೋದು, ಇಂಟೀರಿಯರ್ ಎಲ್ಲ ವೆಲ್ ಮೇಂಟೈನ್ ಆಗಿದೆ. ಗಾಡಿ ತಗೊಂಡು ಯೂಸ್ ಮಾಡ್ತಾ ಇರೋದೆ. ಸರ್, ಫೈನಲ್ ಎಷ್ಟಕ್ಕಾಗ್ಬೋದು ಸರ್?
ಸರ್, ಒಂದ್ ಬಂದ್ರೆ ಒಂದ್ 2.5 ಲಕ್ಷ ರೂಪಾಯಿಗೆ ಮಾಡಿಸ್ಕೊಡ್ತೀನಿ ಸರ್.
2,50,000 ಅಂದ್ರೆ 2.5 ಲಕ್ಷಕ್ಕೆ ಫೈನಲ್ ಆಗುತ್ತೆ. 2,50,000ಕ್ಕೆ ಮೈಸೂರು ನೋಂದಾಯಿತ ಕಾರ್ ಆಗಿರುತ್ತೆ. i10 1.2 Magna ಗಾಡಿ. ನೆಕ್ಸ್ಟ್ ಗಾಡಿ ನೋಡ್ತಿರ್ಬೋದು, ರಿನಾಲ್ಟ್ ಡಸ್ಟರ್ ಇದೆ. ಡೀಟೇಲ್ ಹೇಳಿ sir.
Sir, 2015, single owner, 90,000 kilometer run ಆಗಿದೆ ಸರ್. ಸರ್, ಪ್ರೈಸ್ ಬಂದ್ಬಿಟ್ಟು 6,25,000 sir. 85 PS, brand new tyre conditions ಇದೆ. ಬ್ರ್ಯಾಂಡ್ ನ್ಯೂ ಕಂಡೀಷನ್ ಅಲ್ಲಿ ಗಾಡಿ ಇದೆ ಸರ್. ಸರ್, ಕಸ್ಟಮರ್ ಬಂದ್ ಮುಂದೆ ಕೂತ್ಕೊಳ್ಳಿ ಸರ್. ಅವ್ರಿಗೆ ಏನ್ ಪ್ರೈಸ್ ಅಲ್ಲಿ ಬೇಕು ಆ ಪ್ರೈಸ್ ಅಲ್ಲಿ ನಿಮ್ಗೆ ಮಾಡಿಸ್ಕೊಡ್ತೀನಿ ಸರ್ ಅವ್ರಿಗೆ.
ಸೊ ಎದುರುಗಡೆ ಬಂದ್ರೆ ನೆಗೋಷಿಯಬಲ್ ಆಗುತ್ತೆ ಇನ್ನುವೇ. ನಿಮ್ಗೆ ಆಪ್ಷನ್ ಕೊಟ್ಬಿಟ್ಟಿದ್ದಾರೆ, ನೀವೇನ್ ಪ್ರೈಸ್ ಕೇಳ್ತೀರಿ ಹೆಚ್ಚು ಕಮ್ಮಿ ಕೊಡಿ ಅಂತ. ಸೊ ನೋಡ್ತಾ ಇರ್ಬೋದು, 85 PS ಅಂದ್ರೆ ಒಳ್ಳೆ ಮೈಲೇಜ್ ಇರುತ್ತೆ.
ಸರ್, ಬೈಯರ್ ಜಿನಿಯನ್ ಆಗಿರ್ಬೇಕು. ವಿತ್ ಲೋನ್ ಆಪ್ಷನ್ ಸಿಗತ್ತೆ ನಿಮ್ಗೆ.
ಲೋನ್ ಆಪ್ಷನ್ ಕೂಡ ಇದೆ. ಸೊ ಇಂಟೀರಿಯರ್ ನೋಡ್ಬೋದು, ಟೈರ್ ಕಂಡೀಷನ್ ನೋಡ್ಬೋದು. ವಿತ್ ಮ್ಯಾಗ್ 85 PS ಅಂದ್ರೆ ಒಳ್ಳೆ ಮೈಲೇಜ್ ಇರುತ್ತೆ. K09 Renault Duster RXL DCI. So next ಗಾಡಿ ನೋಡ್ತಿರ್ಬೋದು, ಹುಂಡೈ i20 ಇದೆ ಸರ್. ಡೀಟೇಲ್ ಹೇಳಿ ಸರ್.
ಸರ್, ಇದು ಆಲ್ರೆಡಿ ಸೋಲ್ಡ್ ಆಗಿದೆ ಮಂಡ್ಯ ಅವ್ರಿಗೆನೆ. ಸರ್, ಇದು ಬಂದ್ಬಿಟ್ಟು ಬರೀ ನಿಮ್ ನಂಬಿಕೆ ಆಗಲ್ಲ, ಆ ಪ್ರೈಸ್ ಅಲ್ಲಿ ಈ ಗಾಡಿನ ಕೊಟ್ಟಿದ್ದೀನಿ ಸರ್.
ಎಷ್ಟು ಕೊಟ್ಟಿದ್ದೀರಾ
2,35,000 ರೂಪಾಯಿ ಗಾಡಿ ಕೊಟ್ಟಿದ್ದೀನಿ ಸರ್.
ಎಷ್ಟು sir?
ಬರೀ 2,35,000, petrol plus CNG vehicle sir ಇದು.
Petrol with CNG. ಯಾವ ಮಾಡಲು ಸರ್ ಇದು?
Sir, 2009, single owner vehicle ನಾನು ಕೊಟ್ಟಿದ್ದೀನಿ ಸರ್.
ಗಾಡಿ ನೋಡ್ತಾ ಇರ್ಬೋದು, ಬ್ರ್ಯಾಂಡ್ ಮಂಡ್ಯ ರಿಜಿಸ್ಟ್ರೇಷನ್, ಸಕ್ಕರೆ ನಾಡು ಮಂಡ್ಯ ಗಾಡಿ ಇದು.
ಬ್ರ್ಯಾಂಡ್ ನ್ಯೂ ಕಂಡೀಷನ್ ವೆಹಿಕಲ್ ಇದೆ.
ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ ಅಂತೆ. ಬಟ್ ನಾನು ವಿಡಿಯೋ ಮಾಡ್ತಾ ಇದ್ದೆ, ಬಟ್ ಆಮೇಲೆ ಹೇಳಿದ್ರು ಗಾಡಿ ಸೋಲ್ಡ್ ಔಟ್ ಆಗಿದೆ ಅಂತ. Petrol with CNG. So ಈ ಥರ ಎಲ್ಲ ಪ್ರತಿಯೊಂದು ಗಾಡಿಗಳು ರೇಟು ನೆಗೋಷಿಯಬಲ್ ಮಾಡ್ಕೊಡ್ತಾರೆ. ಸೊ ಎಲ್ಲ ಟಾಪ್ ಕಂಡೀಷನ್ ಗಾಡಿ ಇರುತ್ತೆ.
ಸರ್, 3 ಲಕ್ಷ ಹೇಳ್ತಿದ್ದು, ಬರೀ 2.35ಕ್ಕೆ ಮಾಡಿಸ್ಕೊಟ್ಟಿದ್ದೀನಿ.
3 ಲಕ್ಷ ಹೇಳ್ತಾರೆ, 2.35 ಮಾಡ್ಕೊಟ್ಟಿದ್ದಾರೆ. ಸೊ ಯಾವುದೇ ಈ ಥರ ಗಾಡಿ, ಇನ್ನೂ ಒಳ್ಳೆ ಕಂಡೀಷನ್ ಗಾಡಿಗಳು ಎಲ್ಲ ಗಾಡಿ ಬೇಕು ಅಂದ್ರೆ ಕಾರ್ಸ್ ಗ್ಯಾಲರಿಗೆ ಬಂದು ಭೇಟಿ ಮಾಡಿ. ನೆಕ್ಸ್ಟ್ ಗಾಡಿ ನೋಡ್ತಿರ್ಬೋದು, ಮಾರುತಿ Swift Dzire VXI petrol variant. ಹೇಳಿ sir.
Sir, 2009, second owner, 90,000 kilometer run ಆಗಿದೆ. ಸರ್, 3,10,000 ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ ಸರ್. ಬ್ರ್ಯಾಂಡ್ ನ್ಯೂ ಕಂಡೀಷನ್ ಅಲ್ಲಿ ವೆಹಿಕಲ್ ಇದೆ. ವಿತ್ ಶೋರೂಮ್ ಹಿಸ್ಟ್ರಿ ಸಿಗತ್ತೆ ಸರ್ ನಿಮಗೆ.
ಶೋರೂಮ್ ಹಿಸ್ಟ್ರಿ ಇದೆ. ಸೊ ಟೈರ್ ಕಂಡೀಷನ್ ಕೂಡ ನೋಡ್ತಾ ಇರ್ಬೋದು, ವೆಲ್ ಮೇಂಟೈನ್ ಆಗಿದೆ. ಸೊ ಇಂಟೀರಿಯರ್ ಕೂಡ ನೋಡಿ ಸರ್. ಎಷ್ಟು ಕಿಲೋಮೀಟರ್ ಡ್ರಿವನ್ ಆಗಿದೆ ಅಂತ ಹೇಳಿದ್ರೆ?
ಸರ್, 90,000 ಕಿಲೋಮೀಟರ್ ರನ್ ಆಗಿದೆ ಸರ್.
ಲೋನ್ ಆಗುತ್ತಾ ಸರ್ ಇದಕ್ಕೆ?
ಸರ್, ಖಂಡಿತ ಆಗತ್ತೆ ಸರ್. ಸಿಬಿಲ್ ಚೆನ್ನಾಗಿದ್ರೆ ಲೋನು ಸಹ ಮಾಡಿಸ್ಕೊಡ್ತೀನಿ ಥರ್ಡ್ ಪಾರ್ಟಿ ಕಡೆಯಿಂದ ನಿಮಗೆ.
ಥರ್ಡ್ ಪಾರ್ಟಿ ಕಡೆಯಿಂದ ಲೋನ್ ಕೂಡ ಫೆಸಿಲಿಟಿ ಇದೆ. ಸೊ ನೋಡ್ತಾ ಇರ್ಬೋದು, ಗಾಡಿ ತುಂಬಾ ನೀಟ್ ಕಂಡೀಷನ್ ಇದೆ. Swift Dzire VXI petrol variant, mid version. ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಶರೀಫ್ ಭಾಯ್ ಎಲ್ಲ ಗಾಡಿಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಸರ್. ಎಲ್ಲ ಗಾಡಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಧನ್ಯವಾದಗಳು.
Thank you sir, thank you.
So Mysuru all in one ವ್ಲಾಗ್ಸ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ನಮಸ್ಕಾರ.